ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ ಮನಸ್ಸಿನ ಗುಣಗಳ ಬಗ್ಗೆ ಇವಾಗ ಕೋಪ ಆವಾಗಲೂ ಬರ್ತಾಯಿತ್ತು ಇವಾಗಲೂ ಬರ್ತಾ ಇದೆ ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು ಇವಾಗ ಊಟ ಮಾಡ್ತೀವಿ ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು ಆದರೆ ಅದೇ ಮನಪೂರ್ವಕವಾಗಿ ಗೌರವಪೂರ್ವಕವಾಗಿ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವ್ರಿಗಿತ್ತು ಕೃತಜ್ಞತೆ ಥ್ಯಾಂಕ್ಸ್ ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ ಅವಾಗಲೂ ಊಟ ಮಾಡ್ತಾ ಇದ್ದರು ಈಗಲೂ ಊಟ ಮಾಡ್ತಾ ಇದ್ದಾರೆ ಸೊ ಅದನ್ನು ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರೋ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ ನಮ್ಮ ಮನೋಭಾವನೆ ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ ಆವಾಗಲೂ ಪ್ರಸ್ತುತತೆ ಪಡೆದಿದ್ದು ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ ಸ್ಟೂಡೆಂಟ್ಸ್ ಪರವಾಗಿ ನನ್ನೊಂದು ಪ್ರಶ್ನೆ ಇದೆ ಸ್ಟೂಡೆಂಟ್ಸ್ಗಳಿಗೆ ಎದುರಾಗುವಂಥ ಎಕ್ಸಾಮಿನೇಷನ್ ಟೆನ್ಷನ್ ಸ್ಟ್ರೆಸ್ ಆಮೇಲೆ ಎಕ್ಸಾಮ್ಸ್ ಆದಮೇಲೆ ರಿಸಲ್ಟ್ಸನ್ನ ಫೇಸ್ ಮಾಡೋವಂಥ ಸ್ಟ್ರೆಸ್ಸು ಪ್ರತಿಯೊಂದು ಇದರ ಸ್ಟೇಜಲ್ಲೂ ಸ್ಟೂಡೆಂಟ್ಸ್ಗೆ ತುಂಬ ಸ್ಟ್ರೆಸ್ ಇದೆ ಪರ್ಸಂಟೇಜ್ ಸ್ಟ್ರೆಸ್ಸು ಮಾರ್ಕ್ಸ್ ಸ್ಟ್ರೆಸ್ಸು ಇದನ್ನೆಲ್ಲ ಹೇಗೆ ನಿಭಾಯಿಸೋದು ಹೇಗೆ ಅವ್ರು ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಗೈಡೆನ್ಸ್ ಸ್ಟೂಡೆಂಟ್ಸ್ಗೆ ತಲುಪಿದ್ರೆ ತುಂಬ ಉಪಯೋಗ ಆಗುತ್ತೆ ಅಂತ ಬರ್ತೀವಿ ಈಗ ಸ್ಟೂಡೆಂಟ್ಸ್ಗಳಿಗೆ ಬರ್ತಕ್ಕಂಥ ಒತ್ತಡ ಒಂದು ರೀತಿಯ ಒತ್ತಡ ಮನೆಯವ್ರ ಕಡೆಯಿಂದನೇ ಬರೋದು ಮೇಯ್ನ್ ಮನೆಯವರೇ ಒತ್ತಡ ಹಾಕ್ತಾ ಇರ್ತಾರೆ ನೀನು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಈ ಅದನ್ನು ಒತ್ತಡದ ರೂಪದಲ್ಲಿ ತರೋದಕ್ಕಿಂತ ಸ್ಫೂರ್ತಿಯ ರೂಪದಲ್ಲಿ ತಂದರೆ ಅವ್ರಿಗೆ ಮೋಟಿವೇಟ್ ಮೋಟಿವೇಟ್ ಆಗ್ತಾ ಇರ್ತಾರೆ ಮೋಟಿವೇಟ್ ಆಗ್ತಾಯಿರ್ತಾರೆ ಅದರಿಂದ ಯಾಕಂದರೆ ಮಕ್ಕಳು ಅನೇಕ ಜನ ಮಕ್ಕಳು ಮನೆಯಲ್ಲಿ ಏನು ಹೇಳ್ತಾರೋ ಮನೆಯಲ್ಲಿ ಅವ್ರು ಮನೆಯವರು ಯಾವ ಥರ ರಿಯಾಕ್ಟ್ ಮಾಡ್ತಾರೋ ಅನ್ನೋದು ಅದೇ ದೊಡ್ಡ ಒಂದು ಬರ್ಡನ್ ಆಗಿ ಅವರು ಭಾಳ ಒಂದು ಟೆನ್ಷನಲ್ಲಿರ್ತಾರೆ ಎರಡನೇದು ಬಂದುಬಿಟ್ಟು ಬೇರೆ ಹೊರಗಡೆ ಸಮಾಜದಲ್ಲಿ ಅವ್ರ ಫ್ರೆಂಡ್ಸ್ ಆಯಿತು ಅಥವಾ ಅವ್ರ ಪೇರೆಂಟ್ಸ್ ಆಯಿತು ನೇಬರ್ಸ್ ಆಯಿತು ಅವ್ರು ಯಾವ ಥರ ಮಾಡ್ತಾರೆ ಮೂರನೇದಾಗಿ ಇನ್ನು ಸ್ವಲ್ಪ ಹೈಯರ್ ಲೆವೆಲಲ್ಲಿ ಇವಾಗ ಜಾಬ್ ಸಿಗುತ್ತೋ ಇಲ್ವೋ ಈ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇದ್ದಾಗ ಆ ಸ್ಟ್ರೆಸ್ ಜಾಸ್ತಿ ಇರುತ್ತೆ ಮನೆಯವ್ರಕ್ಕಿಂತ ಜಾಸ್ತಿ ಇರುತ್ತೆ ಸೊ ಸ್ಪೆಷಲಿ ನೀವು ಮಕ್ಕಳ ಬಗ್ಗೆ ಕೇಳಿದಾಗ ಮಕ್ಕಳಿಗೆ ಒಂದು ಅವರ ಕೆಲಸವನ್ನು ಅವರ ಪ್ರಯತ್ನವನ್ನು ಮಾಡ್ತಾ ಇರಬೇಕು ಆದರೆ ಈ ಏನು ಒಂದು ಫಲಿತಾಂಶ ಬರುತ್ತೆ ಅದ್ರ ಬಗ್ಗೆ ನೀನು ಯಾವುದು ಟೆನ್ಷನ್ ಮಾಡ್ಕೊಳ್ಬೇಡ ಇದನ್ನು ನೀನು ಚೆನ್ನಾಗಿ ಒಂದು ಪ್ರಯತ್ನ ಮಾಡ್ತಾಯಿರು ಒಂದು ವೇಳೆ ನಿನಗೆ ನೀನು ಚೆನ್ನಾಗಿ ಪ್ರಯತ್ನ ಮಾಡಿಬಿಟ್ಟು ಕಡಿಮೆ ಮಾರ್ಕ್ಸ್ ಬಂದರೂ ಪರವಾಗಿಲ್ಲ ನೀನು ಖುಷಿ ಖುಷಿಯಾಗಿ ಯಾವ ಥರ ಇರಬೇಕು ಖುಷಿ ಖುಷಿಯಿಂದ ಯಾವ ಥರ ಮಾಡಬೇಕು ಅಂಥೇಳಿ ಅವ್ರಿಗೆ ಆ ರೀತಿ ಪ್ರೋತ್ಸಾಹ ಕೊಡ್ತಾಯಿದ್ರೆ ಅವಾಗ ಅವರಲ್ಲಿ ಒಂದು ಇದು ಇರುತ್ತೆ ನಂಬಿಕೆ ಬರುತ್ತೆ ಓಹ್ ನನಗೆ ನನ್ನಲ್ಲಿರುವ ಒಂದು ಒಳ್ಳೆ ಕೆಪ್ಯಾಸಿಟಿ ಮೇಲೆ ನಂಬಿಕೆ ಇದೆ ಆದ್ದರಿಂದ ಆ ರೀತಿ ಹೇಳ್ತಾ ಇದ್ದಾರೆ ಅಂತ ಇಲ್ಲಾಂದರೆ ಬೈದು ಬೈದು ಓದಿಸಿ ಅದನ್ನೆಲ್ಲ ಮಾಡಿದಾಗ ಒಂದು ಸ್ವಲ್ಪ ಅವಶ್ಯಕತೆ ಇರುತ್ತೆ ಯಾವಾಗಲೂ ಒಂದು ಸಾರಿ ತುಂಬ ಔಟ್ ಆಫ್ ದ ವೇ ನೆಗ್ಲಿಜೆನ್ಸ್ ಇದ್ದಾಗ ಸ್ವಲ್ಪ ಗದರ್ಸೋದಾಯಿತು ಸ್ವಲ್ಪ ಅವೇರ್ನೆಸ್ ತರಲಿಕ್ಕೆ ಮಾತ್ರ ಆದರೆ ಅದೇ ಒಂದು ಮೆಥಡ್ ಆಗಿ ಮನಸ್ಸಿನ ಮೇಲೆ ಮಕ್ಕಳ ಮನಸ್ಸಿನ ಮೇಲೆ ಪ್ರೆಷರ್ ಹಾಕ್ತಕ್ಕಂಥ ಒಂದು ಟೆಕ್ನಿಕ್ ಆಗಬಾರ್ದು ಅದರಿಂದ ಭಗವಾನ್ ಬುದ್ಧರು ಇವಾಗ ನಮ್ಮ ಇದರಲ್ಲಿ ಇದು ಮ ಹೇಳುವಾಗ ಎಲ್ಲರೂ ಒಂದು ಏನು ವಿಚಾರ ತಿಳ್ಕೊಳ್ಬೇಕಂದ್ರೆ ಎಲ್ಲರೂ ತಮ್ಮ ತಮ್ಮ ಹಿಂದಿನ ಈ ಹುಟ್ಟಿನಲ್ಲಿ ಹಿಂದಿನ ಹುಟ್ಟಿನಲ್ಲಿ ಎಲ್ಲ ಒಂದು ಸಮ್ ಟೋಟಲ್ ಒಂದು ಆ್ಯಟಿಟ್ಯೂಡ್ ಆಯಿತು ಒಂದು ನೇಚರ್ ಆಯಿತು ಅದನ್ನೇನೋ ಏನೋ ಸೊ ನಮಗಿವಾಗ ಈ ಥರನೇ ಇರಬೇಕು ಆ ಥರನೇ ಇರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ಕೂಡ ಸರಿಯಲ್ಲ ಅವರು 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 ಒಬ್ಬ ಇಂಡಿವಿಜುವಲ್ ವ್ಯಕ್ತಿ ಅವರ ಒಂದು ವಿಚಾರ ಅವರೊಂದು ಜೀವನ ಇದಿರುತ್ತೆ ನಾವು ಮಾರ್ಗದರ್ಶನ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ ಸ್ಫೂರ್ತಿ ಕೊಟ್ಟಾಗ ಅವಾಗ ಆ ಟೆನ್ಷನ್ ಕಡಿಮೆ ಆಗುತ್ತೆ ಆಮೇಲೆ ಫಲಿತಾಂಶ ಬರುವ ಬರುವಾಗ ಅದನ್ನೇ ಹೇಳ್ತಾ ಇರಬೇಕು ಅದು ಯಾವುದೇ ಫಲಿತಾಂಶ ಬರಲಿ ಆರಾಮಾಗಿರು ಸಂತೋಷವಾಗಿರು ಇವಾಗಿ ಟೆನ್ಷನ್ ಮಾಡಿದ ತಕ್ಷಣ ಅಲ್ಲಿ ನಂಬರ್ ಜಾಸ್ತಿ ಆಗೋಲ್ಲ ಆಟೋಮೆಟಿಕ್ಕಾಗಿ ಅಲ್ವಾ ಸೊ ಪಾಪ ಯಾಕೆ ಅವರಿಗೆ ಟಾರ್ಚರ್ ಮಾಡಬೇಕು ಆರಾಮಾಗಿ ಫ್ರೀಯಾಗಿ ಮಕ್ಕಳ ನೀನು ಆರಾಮಾಗಿರುವಂಥ ಪ್ರೋತ್ಸಾಹ ಮಾಡ್ತಾಯಿದ್ರೆ ಅಟ್ಲೀಸ್ಟ್ ಆ ಸಮಯದಲ್ಲಿ ಅವರು ಇದು ಮಾಡ್ತಾರೆ ಇನ್ನು ತುಂಬ ಎಕ್ಸ್ಟ್ರೀಮ್ ಸ್ಟೆಪ್ಸ್ ತಗೊಳ್ಳುವಂಥ ಪರಿಸ್ಥಿತಿಗಳು ಬರಲ್ಲ ಆ ರೀತಿ ಇದ್ದಾಗ ಸೊ ಆದ್ದರಿಂದ ಈ ಉಸಿರಾಟದ ಧ್ಯಾನ ಏನು ಹೇಳಿದ್ವಲ್ಲ ಈ ಉಸಿರಾಟ ಧ್ಯಾನ ಮೈತ್ರಿ ಧ್ಯಾನ ಇದನ್ನು ಮಾಡ್ತಾ ಇದ್ದರೆ ಪೋಷಕರಿಗೂ ಸ್ಟ್ರೆಸ್ ಆಗಲ್ಲ ಮಕ್ಕಳಿಗೂ ಸ್ಟ್ರೆಸ್ ಆಗೋಲ್ಲ ಮಕ್ಕಳಿಗೆ ಮಕ್ಕಳಿದ್ದಾಗಲಿಂದನೇ ಕಲಿಸ್ಕೊಂಡು ಇದು ಇದನ್ನು ನಾವು ಯಾವಾಗಿಂದ ಶುರು ಮಾಡ್ತೀರಿ ಅಂತಂದರೆ ನಿಮ್ಮ ಗರ್ಭದಲ್ಲಿದ್ದಾಗಲಿಂದನೇ ನೀವು ಶುರು ಮಾಡ್ತೀರ ಹುಟ್ಟಿದಾಗಿಂದ ಚಿಕ್ಕ ಮಕ್ಕಳನ್ನ ಪಕ್ಕದಲ್ಲಿ ಕ ಕೂಡಿಸ್ಕೊಂಡು ಇದನ್ನು ಮಾಡೋದು ಅವರವರ ಯಾವ್ಯಾವ ಒಂದು ಲೆವೆಲಲ್ಲಿ ಮುಟ್ತಾರೋ ಯಾವ ಲೆವೆಲಲ್ಲಿ ಸುಮ್ಮನೆ ಒಂದು ನಿಮಿಷ ಸುಮ್ಮನೆ ಕೈ ಅಲಗಾಡಿಸ್ದೆ ಕುಳಿತುಕೊಂಡ್ರೆ ಸಾಕು ಉಸಿರಾಟ ನೋಡಲಿಕ್ಕೆ ಆಗಲಿಲ್ಲ ಅಂದ್ರೂ ಇಪ್ಪತ್ತು ಸೆಕೆಂಡು ಮೂವತ್ತು ಸೆಕೆಂಡು ಚಿಕ್ಕ ಮಗುವಿಗೆ ಮಕ್ಕಳು ಬೆಳೀತಾ ಬೆಳೀತಾ ಮೂರು ಬ್ರೆತ್ಸ್ ಮೂರು ಉಸಿರಾಟ ನೋಡೋದಕ್ಕೆ ಕಲಿಸ್ಕೊಡೋದು ಆಮೇಲೆ ಅಪ್ಪನ ಮುಖ ನೋಡು ಅಮ್ಮನ ಮುಖ ನೋಡು ಸುಖವಾಗಿರಲಿ ಅಂಥೇಳು ಅಂಥೇಳಿ ಆ ರೀತಿ ಶುರು ಮಾಡೋದು ಸೊ ಸ್ವಲ್ಪ ದೊಡ್ಡವರಾದಾಗ ಇನ್ನೂ ಸ್ವಲ್ಪ ಜಾಸ್ತಿ ಈ ರೀತಿ ಹುಟ್ಟಿದಾಗಲಿಂದನೇ ನಾವು ಟ್ರೈನಿಂಗ್ ಮಾಡಿಕೊಂಡು ಬಂದರೆ ಅವ್ರಿಗೂ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಒಳ್ಳೆಯ ಅಭ್ಯಾಸ ಆಗುತ್ತೆ ಹೋಗಲಿ ಬಿಡು ಹೋಗಲಿ ಬಿಡು ಅಂತಕ್ಕಂಥ ಒಂದು ಅಭ್ಯಾಸ ಚೆನ್ನಾಗಾಗುತ್ತೆ ಎಲ್ಲ ಜೀವಿಗಳು ಸುಖವಾಗಿರಲಿ ಸುಖವಾಗಿರಲಿ ದುಃಖ ಭಯ ರೋಗಗಳಿಂದ ಮುಕ್ತರಾಗಿರಲಿ ಪ್ರಜ್ಞೆ ಕರುಣೆಯಲ್ಲಿ ಬೆಳೀತಾ ಇರಲಿ ಸುಖವಾಗಿರಲಿ ಸಬ್ಬ ಮಂಗಳ ಸಬ್ಬ ದೇವತಾ सबबुद्धानुभवेन सब अनुभव सब संघानुभव सब्य सब सत्ता सब पाना सब्ये मनुष्य सब्बे अमनुसा सबबे देवा सबबे अरिहा सबबे अनरिहा सबबे सत्ता सुखिनो भवन्तु सबबे सत्ता खेमिनो भवन्तु साधु साधु साधु